ದಲಿತರ ಹಾಗೂ ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಶಾಸಕ ಮುನಿರತ್ನ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ನಗರದ ಎಸ್ಪಿ ಕಚೇರಿ ಎದುರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಿದರು. ನೂರಾರು ಸಂಖ್ಯೆಯ ಕಾಂಗ್ರೆಸ್ ಕಾರ್ಯಕರ್ತರು ಎಸ್ಪಿ ಕಚೇರಿ ಎದುರು ಜಮಾಯಿಸಿ ಶಾಸಕ ಮುನಿರತ್ನ ವಿರುದ್ಧ ಘೋಷಣೆ ಕೂಗುವ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ, HASSAN ಜಿಲ್ಲೆಯಲ್ಲೂ HASSAN ವಿರುದ್ಧ ಪ್ರಕರಣ ದಾಖಲಿಸಬೇಕೆಂದು ಅಪರ ಪೊಲೀಸ್ ವರಿಷ್ಠಾಧಿಕಾರಿ ವೆಂಕಟೇಶ್ ನಾಯ್ಡು ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಕಾಂಗ್ರೆಸ್ನ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷ ಮಲ್ಲಿಗೆವಾಳು ದೇವಪ್ಪ ಮಾತನಾಡಿ, ಸಂವಿಧಾನಾತ್ಮಕ ಸ್ಥಾನ ಅಲಂಕರಿಸಿರುವ ಶಾಸಕ ಮುನಿರತ್ನ ಗುತ್ತಿಗೆದಾರರೊಬ್ಬರಿಗೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿದಲ್ಲದೆ ಆತನಿಗೆ ಪ್ರಾಣ ಬೆದರಿಕೆಯನ್ನು ಹಾಕಿರುವ ಮುನಿರತ್ನ ತನ್ನ ಸ್ಥಾನದಲ್ಲಿ ಮುಂದುವರಿಯಲು ಅನರ್ಹ ಎಂದರು. ಕೂಡಲೇ ರಾಜ್ಯಪಾಲರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಮುನಿರತ್ನ ಅವರ ಶಾಸಕ ಸ್ಥಾನವನ್ನ ರದ್ದುಗೊಳಿಸಬೇಕು. ಜೊತೆಗೆ ಆತನ ವಿರುದ್ಧ ಅಟ್ರಾಸಿಟಿ ಸೇರಿದಂತೆ ಇತರ ಪ್ರಕರಣಗಳನ್ನು ದಾಖಲಿಸಿ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಈ ಹಿಂದೆಯೂ ಕೂಡ ಅನೇಕ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಶಾಸಕ ಮುನಿರತ್ನ ವಿವಿಧ ಸಮುದಾಯಗಳ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನ ಉಂಟು ಮಾಡಿದ್ದಾರೆ. ರೌಡಿಗಳ ನಂಟನ್ನ ಹೊಂದಿರುವ ಮುನಿರತ್ನ ಅವರನ್ನ ಮುಂದಿಟ್ಟುಕೊಂಡು ಅಮಾಯಕರನ್ನ ಎದುರಿಸಿ ಬೆದರಿಸಿ ರಾಜಕೀಯ ಮಾಡ್ತಿದ್ದಾರೆ. ಈ ಎಲ್ಲಾ ಪ್ರಕರಣಗಳ ಬಗ್ಗೆ ಸಮಗ್ರ ತನಿಖೆ ನಡೆಯಬೇಕು. ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಜೊತೆಗೆ ಆತನನ್ನ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿದರು.
ಆರ್ ಆರ್ ನಗರ ಶಾಸಕರಾದಂಥ ಮುನಿರತ್ನ ಅವರು ನಮ್ಮ ದಲಿತ ವ್ಯಕ್ತಿಯ ಮೇಲೆ, ನಮ್ಮ ಸಮಾಜದ ವ್ಯಕ್ತಿಯ ಮೇಲೆ ಇವತ್ತು ಜಾತಿ ನಿಂದನೆ, ಮಾನಹಾನಿ, ದುರಹಂಕಾರ, ದರ್ಪ, ಗೂಂಡಾವರ್ತನೆಯನ್ನ ಮಾಡಿ ಇವತ್ತು ಕೊಲೆ ಬೆದರಿಕೆಯನ್ನ ಹಾಕಿರ್ತಕ್ಕಂಥ ಆ ಮುನಿರತ್ನ, ಶಾಸಕ ಮುನಿರತ್ನನ್ನ ಕೂಡಲೇ ಬಂಧಿಸಬೇಕು, ಆತನ ಮೇಲೆ ಪ್ರಕರಣವನ್ನು ದಾಖಲು ಮಾಡಬೇಕು, ಅವನನ್ನ ಈ ಕೂಡಲೇ ಬಂಧಿಸಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಆತನ ಮೇಲೆ ಪ್ರಕರಣವನ್ನ ದಾಖಲು ಮಾಡಬೇಕು, ಅವನನ್ನ ಗಡೀಪಾರು ಮಾಡಬೇಕು ಅಂತ ಶಾಸಕ ಸ್ಥಾನದಿಂದ ಆತನ್ನ ಈ ಕೂಡಲೇ ವಜಾ ಮಾಡಬೇಕು. ಈಗಾಗಲೇ ಕೋಮುವಾದಿ ಬಿಜೆಪಿ ಸರ್ಕಾರ ಏನಿದೆ, ಆ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ವಿರೋಧ ಪಕ್ಷ ಬಿಜೆಪಿ ಅವ್ರನ್ನ, ಆ ಮುನಿರತ್ನವನ್ನ ಗಡೀಪಾರು ಮಾಡಬೇಕು ಅಂತ ನಾನು ಈ ಮೂಲಕ ನಾವು ಒಂದು ಕಂಪ್ಲೇಂಟ್
ಓದ್ರಿ, ಕಂಪ್ಲೇಂಟ್ ಹೋಗ್ಕೊಡ್ರಿ. ಲೇಡೀಸ್ ಎಲ್ಲ ಒಂದು ಕೊಡಿ, ಲೇಡೀಸ್ ಕೊಡಿ. ಸರಿ ಸರ್, ಅದು ಮುಗಿಲಿ, ಅದು ಬಿಡಿ ಸರ್, ಇಲ್ಲಿ. ಬಿಡಿ ಸರ್. ಒಂದೊಂದು ಒಂದೊಂದೇ ಕೊಡಿ, ಅದು ಯಾಕೆ ಅದು ಕೊಟ್ಟ ಮೇಲೆ ನೀವು ಕೊಡಿ
ಈ ಥರ ದೌರ್ಜನ್ಯ ಮಾಡಿರೋರ FIR case ಮೂರು ಮಾಡ್ಬೇಕು.
ಈ ಕಡೆ ಬಂದು ನಾವು ಈ ಕಡೆ ಬಂದ್ಬಿಡಿ, ಹಿಂದ್ಗಡೆ ನೀವು. ಒಂದು ನಿಮಿಷ ಇಲ್ಲಿ, ಒಂದು ನಿಮಿಷ.